shivamogga ದ ದೇಶೀಯ ವಿದ್ಯಾಶಾಲಾ ಸಂಸ್ಥೆಯ ಡಿವಿಎಸ್ ಸ್ವತಂತ್ರ ಪದವಿ ಪೂರ್ವ ಕಾಲೇಜು ವತಿಯಿಂದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು shivamogga ದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷದಲ್ಲಿ ರ್ಯಾಂಕ್ ಪಡೆದ ವಿದ್ಯಾರ್ಥಿಗಳು, ನೂರಕ್ಕೆ ನೂರು ಅಂಕ ಪಡೆದ ವಿದ್ಯಾರ್ಥಿಗಳು, ಕ್ರೀಡೆ, ಸ್ಕೌಟ್ ಇತ್ಯಾದಿ ಚಟುವಟಿಕೆಯಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನ ಸನ್ಮಾನಿಸಲಾಯಿತು. ಕೆಳದಿ Shivappa Nayaka ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾಲಯದ ಕುಲಸಚಿವ ಡಾಕ್ಟರ್ ಕೆಸಿ ಶಶಿಧರ್ ಅವರು ವಿದ್ಯಾರ್ಥಿಗಳಿಗೆ ಪಿಯುಸಿ ನಂತರ ಉನ್ನತ ವ್ಯಾಸಂಗಕ್ಕೆ ಇರುವ ವಿಪುಲ ಅವಕಾಶಗಳ ಬಗ್ಗೆ ಮಾಹಿತಿಯನ್ನ ನೀಡಿದ್ರು. ಕೇವಲ ಇಂಜಿನಿಯರಿಂಗ್, ಮೆಡಿಕಲ್ ಮಾತ್ರ ಅಲ್ಲದೆ ನೂರಕ್ಕೂ ಹೆಚ್ಚು ಪ್ರವೇಶ ಪರೀಕ್ಷೆಗಳನ್ನ ಬರೀಬಹುದು. ಹೆಚ್ಚು ಪ್ರವೇಶ ಪರೀಕ್ಷೆ ಬರೆದ್ರೆ ದೊರೆಯುವ ಅವಕಾಶಗಳು ಕೂಡ ಹೆಚ್ಚಾಗುತ್ತೆ. ತಮ್ಮ ಆಸಕ್ತಿಯ ಕ್ಷೇತ್ರ ಗುರುತಿಸಿಕೊಂಡು ಮುಂದುವರಿಯೋದು ಸೂಕ್ತ ಅಂತ ಹೇಳಿದ್ರು. ಕಾರ್ಯಕ್ರಮವನ್ನ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಬಿ ಕೃಷ್ಣಪ್ಪ ಉದ್ಘಾಟಿಸಿದ್ರು. ದೇಶೀಯ ಶಿಕ್ಷಣ ಸಮಿತಿ ಅಧ್ಯಕ್ಷ ಕೆಎನ್ ರುದ್ರಪ್ಪ ಕೊಳಲೆ, ಕಾರ್ಯದರ್ಶಿ ಎಸ್ ರಾಜಶೇಖರ್, ಸಹ ಕಾರ್ಯದರ್ಶಿ ಸತೀಶ್ ಕುಮಾರ್ ಶೆಟ್ಟಿ, ಪ್ರಾಂಶುಪಾಲ ಎಇ ರಾಜಶೇಖರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಕಾರ್ಯಕ್ರಮಕ್ಕೆ ಮುನ್ನ ದೇಶೀಯ ವಿದ್ಯಾಶಾಲೆ ಆವರಣದಿಂದ kuvempu ರಂಗಮಂದಿರದವರೆಗೆ ವಿದ್ಯಾರ್ಥಿಗಳು, ಪೋಷಕರು, ಉಪನ್ಯಾಸಕರು ಹಾಗೂ ಅತಿಥಿಗಳು ಮೆರವಣಿಗೆ ಮೂಲಕ ಸಾಗಿದ್ರು.
ವಿದ್ಯಾರ್ಥಿನಿ ಸಾನ್ಗವಿ ಆರ್. ಮುಂದಿನ ವಿದ್ಯಾರ್ಥಿನಿ ಸಾನ್ಗವಿ ಆರ್. ಸಾನ್ಗವಿ ಆರ್ ಬಿನ್ ರಾಮಚಂದ್ರ ವಿ ಮತ್ತು ಪ್ರೇಮ. ಮುಂದಿನ ಮುಂದಿನ ವಿದ್ಯಾರ್ಥಿನಿ ಚುಕ್ಕಿ.
ಜಾಬ್ ಮೇಲೆ ಅಂತ ಅನ್ನುವಂಥವ್ರ ಸಂಖ್ಯೆ ನೂರಕ್ಕೆ ತೊಂಬತ್ತು ಭಾಗ ಜಾಬ್ ಅನ್ನ ನೋಡಿ ಆಯ್ಕೆ ಮಾಡ್ಕೋತೀನಿ. ಆಯ್ಕೆಗಳು ಎಷ್ಟಿರುತ್ತೆ ಅನ್ನೋಂಥದ್ದು ಬಹಳ ಮುಖ್ಯ. ಸಾಮಾನ್ಯವಾಗಿ ನಾವು ನೋಡ್ತೇವೆ, ನಮ್ಮ ಪರಿಸರದಲ್ಲಿ ನೋಡ್ತಾ ಇರ್ತೇವೆ, ಅಗ್ರಿಕಲ್ಚರ್ ಇರ್ಬೋದು, ಮೆಡಿಕಲ್ ಇರ್ಬೋದು, ಎಂಜಿನಿಯರಿಂಗ್ ಇರ್ಬೋದು, ಈ ತರದ ಸಬ್ಜೆಕ್ಟ್ಗಳನ್ನ ನೋಡ್ತೀವಿ. ಆದ್ರೆ ಇವೆಲ್ಲ ಇಟ್ಕೊಂಡು ನಾನು ಚಾಯ್ಸ್ ಅನ್ನ ಹೇಗೆ ಮಾಡ್ತೀನಿ, ಆಯ್ಕೆಯನ್ನ ಹೇಗೆ ಮಾಡ್ಕೋತೀನಿ, ನನ್ನ ಮುಂದಿನ ದಾರಿಯ ಆಯ್ಕೆಯನ್ನ ಹೇಗೆ ಮಾಡ್ಕೋತೀನಿ. ನೀವು ನೋಡ್ಬೋದು, ಸಬ್ಜೆಕ್ಟ್ ಮೇಲೆ ಮಾಡ್ಬೋದು, ಅಥವಾ ಜಾಬ್ ಆಪರ್ಚುನಿಟಿ ಮೇಲೆ ಮಾಡ್ಬೋದು, ಅಥವಾ ಸ್ಯಾಲರಿ ಮೇಲೆ ಮಾಡ್ಬೋದು, ಅಥವಾ ಸೋಷಿಯಲ್ ಸ್ಟೇಟಸ್ ಮೇಲೆ ಮಾಡ್ಬೋದು. ಈ ನಾಲ್ಕನ್ನ ಮಾತ್ರ ನಾನು ಸಾಮಾನ್ಯವಾಗಿ ಸೊಸೈಟಿಯಲ್ಲಿ ನೋಡ್ತೇನೆ. ನಾನು ಇದೇ ತರದ ವೇದಿಕೆಗಳಲ್ಲಿ ನೀವು ಓದನ್ನ ಯಾವ ಮೇಲೆ ಆಯ್ಕೆ ಮಾಡ್ಕೋತೀರಿ ಅಂತಂದಾಗ ಜಾಬ್ ಮೇಲೆ ಅಂತ ಅನ್ನುವಂಥವ್ರ ಸಂಖ್ಯೆ ನೂರಕ್ಕೆ ತೊಂಬತ್ತು ಭಾಗ ಜಾಬ್ ಅನ್ನ ನೋಡಿ ಆಯ್ಕೆ ಮಾಡ್ಕೋತೀನಿ. ಆಗ ನಾನು ಹೇಳ್ತಾ ಇರ್ತೀನಿ, ಜಾಬ್ ಅನ್ನ ನೋಡಿ ಆಯ್ಕೆ ಮಾಡ್ಕೊಳೋದಾದ್ರೆ ಇವತ್ತು ಕಂಪ್ಯೂಟರ್ ಸೈನ್ಸ್ ಅನ್ನ ಓದಿ ಕೆಲಸ ತೆಗೆದುಕೊಳ್ಳೋರಲ್ಲಿ, ಕಂಪ್ಯೂಟರ್ ಸೈನ್ಸ್ ನ ಓದಿರೋರಲ್ಲಿ ತೊಂಬತ್ತು ಭಾಗ ಅವ್ರದ ಪ್ಯಾಕೇಜ್ ಬಂದ್ಬಿಟ್ಟು two point five to three lakhs package ಇರೋದು. ಇನ್ನು ಉಳಿದವರಿಗೆ ಮಾತ್ರ ಹನ್ನೆರಡು ಲಕ್ಷ, ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ ಪ್ಯಾಕೇಜ್ ಇರೋದು. ಹಾಗಿದ್ರೆ ನನ್ನ ಒಂದು ಫಾರ್ಮ್ ನಲ್ಲಿ, ನಮ್ಮ ಯೂನಿವರ್ಸಿಟಿ ಫಾರ್ಮ್ ನಲ್ಲಿ ನಾವು ಅಡಿಕೆಯನ್ನ ಕೊಯ್ಲು ಮಾಡುವಂತಹ ಒಬ್ಬ ಎಕ್ಸ್ಪರ್ಟ್ಗೆ ಎರಡು ಸಾವಿರ ರೂಪಾಯಿ ಒಂದು ದಿನಕ್ಕೆ ಕೊಡ್ತೀವಿ.